ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಆನುವಂಶಿಕ ಕಾಯಿಲೆಗಳು ಹೇಗೆ ಬರ್ತವೆ, ಆ ಆತ್ಮ ನಮ್ಮ ಮನೆಯಲ್ಲೇ ಯಾರ್ದಾದರೂ ಶರೀರವನ್ನು ಪ್ರವೇಶ ಮಾಡುತ್ತೆ, ಸತ್ತಿರುವ ಆ ಒಂದು ಹೊತ್ತು ಸ್ವಲ್ಪ ವರ್ಷಗಳ ಒಳಗಡೆ ನಮ್ಮ ಮನೆಯಲ್ಲಿ ಏನಾದರೂ ಹೊಸ ಮಗುವಿನ ಜನನ ಆದರೆ ಇವನು ಇವ್ರ ಅಜ್ಜ ಮಾತಾಡ್ದಂಗೆ ಮಾತಾಡ್ತಾನೆ, ಇವನ ಅಜ್ಜ ನಡೆದಂಗೆ ನಡೀತಾನೆ, ಇವರ ಅಪ್ಪ ಇದ್ದಂಗೆ ಇದ್ದಾನೆ, ಹಂಗೆಲ್ಲ ಹೇಳ್ತಾರೆ ನೋಡಿ. ಹೀಗೆ ಆನುವಂಶಿಕವಾಗಿ ಹೀಗೆ ಸಮಸ್ಯೆಗಳು ಬರ್ತವೆ. ಈ ಜೀವನದಲ್ಲೂ ಕೂಡ ನಾವು ಸರಿಯಾಗಿ ಸಮಯಕ್ಕೆ ಆಹಾರ ತಿಂದೆ, ಸರಿಯಾದ ಸಮಯಕ್ಕೆ ಮಲಗದೆ, ಸರಿಯಾಗಿ ಯೋಗ ಆಯುರ್ವೇದವನ್ನ ನಮ್ಮ ಜೀವನದಲ್ಲಿ ಕಂಡುಕೊಳ್ಳದೆ ದೋಷಪೂರಿತವಾಗಿರ್ತಕ್ಕಂಥ ವ್ಯವಸ್ಥೆ ಶರೀರದಲ್ಲಿ ಸೃಷ್ಟಿಯಾಗುತ್ತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಆನುವಂಶಿಕ ಕಾಯಿಲೆಗಳು ಹೇಗೆ ಬರ್ತವೆ, ಹೆರಿಡಿಟರಿ ಸಮಸ್ಯೆ ಅಂತ ಹೇಳ್ತಾರೆ, ಹೇಗೆ ಬರ್ತವೆ? ಈ ಆನುವಂಶಿಕ ಸಮಸ್ಯೆಗಳಂದ್ರೆ ತಂದೆ ತಾಯಿಗಳಿಂದ, ಅಜ್ಜ ಮುತ್ತಜ್ಜನಿಂದ ನಮಗೆ ಕಾಯಿಲೆಗಳು ಬರ್ತವೆ. ಅದು ಹೇಗೆ? ನಮ್ಮ DNAದಲ್ಲಿ ಪ್ರತಿಯೊಂದು ಮೆಮೊರಿ ಕೂಡ ಸ್ಟೋರ್ ಆಗಿರ್ತದೆ, ನಮ್ಮ ಸೆಲ್ಸ್ ಮೆಮೊರಿ. ಸೊ ಅದು ಆ ಒಂದು ಡಿಸೀಸ್ಡ್ ಮೆಮೊರಿ ಏನಾದರೂ ಸೇವ್ ಆಗಿರ್ತಕ್ಕಂಥದ್ದು ಹಾಗೆ ಕಂಟಿನ್ಯೂ ಆಗಿ ಅದು ನಮ್ಮ DNAದಲ್ಲೂ ಸೇರಿಕೊಂಡ್ರೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣಗಳು ಈ ಶರೀರದಲ್ಲೂ ಕೂಡ ಇದ್ದರೆ, ಅಂದರೆ ಡಿಸೀಸ್ಡ್ ಮೆಮೊರಿ ಇದೆ, ಆ ಡಿಸೀಸ್ಡ್ ವಾತಾವರಣ ನಮ್ಮ ಶರೀರದಲ್ಲಿ ಸೃಷ್ಟಿಯಾದರೆ, ಶರೀರ ಅಶುದ್ಧವಾಗಿದ್ದರೆ, ಮಲತ್ರಯಗಳು ಶುದ್ಧವಾಗಿಲ್ಲದೆ ಇದ್ದರೆ, ದೋಷಗಳು ಶುದ್ಧವಾಗಿಲ್ಲದೆ ಇದ್ದರೆ, ಧಾತುಗಳು ಬಲಿಷ್ಠವಾಗಿಲ್ಲದೆ ಇದ್ದರೆ, ಶರೀರದಲ್ಲಿ ಆ ಒಂದು ಆಣವ ಮಲ ಅಂತ ಕರೀತಾರೆ ಅದಕ್ಕೆಲ್ಲ. ವಂಶಾನುಗತವಾಗಿ ಆತ್ಮಕ್ಕೆ ಅಂಟಿಕೊಂಡು ಬಂದಿರುವ ಮಲಗಳು. DNA ಅಂದರೆ ಒಂದು ಆತ್ಮದ ಮಲ ಅಂತಲೂ ಹೇಳ್ಬೋದು. ಅವು ಆತ್ಮದ ವಿಕಾರಗಳು, ಆತ್ಮಕ್ಕೆ ಅಂಟಿಕೊಂಡು ಬಂದಿರತಕ್ಕಂಥ ಅವೆಲ್ಲ ವಿಕಾರಗಳು ಇದಕ್ಕೆ ಬರ್ತಾ ಇರ್ತವೆ. ಸೊ ಇಲ್ಲಿ ಅವರ ಆತ್ಮ ನಮ್ಮಲ್ಲಿ ಪ್ರವೇಶ ಮಾಡಿದ್ದಾಗಿರ್ಬೋದು. ಹೀಗೇನು ಕೂಡ ಆ ಒಂದು ವಂಶಾನುಗತವಾಗಿ ಸಮಸ್ಯೆ ಬಂದಿರ್ತವೆ. ಯಾಕಂದರೆ ಒಂದೊಂದು ಸರಿ ಆ ಆತ್ಮ ನಮ್ಮ ಮನೆಯಲ್ಲೇ ಯಾರ್ದಾದರೂ ಶರೀರವನ್ನು ಪ್ರವೇಶ ಮಾಡುತ್ತೆ, ಸತ್ತಿರುವ ಆ ಒಂದು ಹೊತ್ತು ಸ್ವಲ್ಪ ವರ್ಷಗಳ ಒಳಗಡೆ ನಮ್ಮ ಮನೇಲಿ ಏನಾದರೂ ಹೊಸ ಮಗುವಿನ ಜನನ ಆದರೆ ಕೆಲವು ಸಂದರ್ಭದಲ್ಲಿ ಅದಕ್ಕೆ ವ್ಯಾಮೋಹ ಇರ್ತದಲ್ವ, ಆ ಒಂದು ಇದರಿಂದ ಅಲ್ಲೇ ಸುತ್ತಾ ಇರ್ತದೆ. ಆ ಕ್ಷಣದಲ್ಲಿ ಅದು ಈ ಗರ್ಭವನ್ನು ಕೂಡ ಪ್ರವೇಶ ಮಾಡಿ ಇಲ್ಲಿ ಆ ಆತ್ಮ ಆ ದೇಹದಲ್ಲಿ ಪ್ರವೇಶ ಮಾಡಿದಾಗ ಅಲ್ಲಿ ಹೆರಿಡಿಟರಿ ಸಮಸ್ಯೆಗಳು ಬರೋದು. ನೋಡಿ, ಇವನು ಇವ್ರ ಅಜ್ಜ ಮಾತಾಡ್ದಂಗೆ ಮಾತಾಡ್ತಾನೆ, ಇವನ ಅಜ್ಜ ನಡೆದಂಗೆ ನಡೀತಾನೆ, ಇವರ ಅಪ್ಪ ಇದ್ದಂಗೆ ಇದ್ದಾನೆ, ಹಂಗೆಲ್ಲ ಹೇಳ್ತಾರೆ ನೋಡಿ. ಹೀಗೆ ಆನುವಂಶಿಕವಾಗಿ ಹೀಗೆ ಸಮಸ್ಯೆಗಳು ಬರ್ತವೆ. ಅದು ಬಂದಾಗ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಸಮಸ್ಯೆಗಳು ಈ ದೇಹದಲ್ಲಿ ಏನಾದ್ರು ಇದ್ರೆ, ಈ ಜೀವನದಲ್ಲೂ ಕೂಡ ನಾವು ಸರಿಯಾಗಿ ಸಮಯಕ್ಕೆ ಆಹಾರ ತಿಂದೆ, ಸರಿಯಾದ ಸಮಯಕ್ಕೆ ಮಲಗದೆ, ಸರಿಯಾಗಿ ಯೋಗ ಆಯುರ್ವೇದವನ್ನ ನಮ್ಮ ಜೀವನದಲ್ಲಿ ಕಂಡುಕೊಳ್ಳದೆ, ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು, ರಾಸಾಯನಿಕ ಔಷಧಿಗಳು, ರಾಸಾಯನಿಕಯುಕ್ತವಾಗಿರೋ ಆಹಾರ ತಿಂದರೆ ಇಲ್ಲೂ ಕೂಡ ಈ ಜನ್ಮದಲ್ಲೂ ಕೂಡ ದೋಷಪೂರಿತವಾಗಿರ್ತಕ್ಕಂಥ ವ್ಯವಸ್ಥೆ ಶರೀರದಲ್ಲಿ ಸೃಷ್ಟಿಯಾಗುತ್ತೆ. ಅದಕ್ಕೆ ಅದೊಂದು ಸಪೋರ್ಟ್ ಆಗಿ ಈ ಒಂದು ಹೆರಿಡಿಟರಿ ಸಮಸ್ಯೆಗಳು ಹೆಚ್ಚಾಗ್ತಾ ಹೋಗ್ತವೆ. ಇಂತಹ ಈ ಹೆರಿಡಿಟರಿ ಸಮಸ್ಯೆಗಳಿಗೆ ಪರಿಹಾರ ಏನು ಅಂದರೆ ಯೋಗ ಮತ್ತು ಆಯುರ್ವೇದ. ಹೆರಿಡಿಟರಿ ಸಮಸ್ಯೆಯಿಂದ ಯಾವ್ಯಾವ ಕಾಯಿಲೆ ಬರ್ತವೆ ಹೆಚ್ಚಾಗಿ? ಅರ್ಥರೈಟಿಸು, ಡಯಾಬಿಟಿಸು, ಹಾರ್ಟು, ಕಿಡ್ನಿ ಸಮಸ್ಯೆ, ಚರ್ಮದ ಸಮಸ್ಯೆ, ಆಟೋ ಇಮ್ಯೂನ್ ಡಿಸೀಸ್ಗಳಂತ ಏನು ಕರೀತಾರಲ್ಲ, ಇವೆಲ್ಲ ಹೆರಿಡಿಟ್ರಿಯಿಂದಲೇ ಹೆಚ್ಚಾಗಿ ಬರ್ತವೆ. ಆಮೇಲೆ ಮಾನಸಿಕ ಸಮಸ್ಯೆಗಳು, ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ಗಳು, ಹೀಗೆ ಎಲ್ಲ ಸಮಸ್ಯೆಗಳು ಆಲ್ಮೋಸ್ಟ್ ಆಲು ಹೆರಿಡಿಟರಿ ಸಮಸ್ಯೆಯಿಂದಲೇ ಕೆಲವು ಸಂದರ್ಭದಲ್ಲಿ ನಮಗೆ ಬರಬಹುದು, ಬರ್ತವೆ ಅಂತ ಹೇಳಲಿಕ್ಕಾಗಲ್ಲ, ಬರಬಹುದು. ಅದು ಹೆರಿಡಿಟ್ರಿಯನ್ನು ಕೂಡ ದೂರ ಮಾಡತಕ್ಕಂಥ ಶಕ್ತಿ ಯೋಗಕ್ಕೆ ಆಯುರ್ವೇದಕ್ಕಿದೆ. ನಾವು ಅಂಟುಕೊಂಡು ಬಂದಿರತಕ್ಕಂಥ ದೋಷವನ್ನು ಅದು ಪರ್ಸೆಂಟೇಜ್ ವೈಸ್ ನೋಡ್ತಾ ಹೋದರೆ ತುಂಬ ಕಡಿಮೆ ಇರ್ತದೆ, ತುಂಬ ಚಿಕ್ಕದಿರ್ತದೆ. ಅದಕ್ಕೆ ಪೋಷಣೆಯನ್ನು ಒದಗಿಸ್ದೆ ಅದನ್ನು ಮತ್ತೆ ಈ ಶರೀರದಿಂದ ಹೊರಗೆ ಹಾಕಲಿಕ್ಕೆ ಯಾವೆಲ್ಲ ಶೋಧನ ಕರ್ಮಗಳನ್ನು ಮಾಡ್ಕೋಬೇಕು, ಯಾವೆಲ್ಲ ಯೋಗಾಭ್ಯಾಸವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ರೂಢಿಸ್ಕೊಂಡ್ರೆ ನಮಗೆ ಆ ಹೆರಿಡಿಟರಿ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ಹೊರಗೆ ಹಾಕ್ತಕ್ಕಂಥ ಶಕ್ತಿ ಬರ್ತದೆ. ಹೆರಿಡಿಟರಿ ಸಮಸ್ಯೆಗಳಿಗೆ ಪರಿಹಾರ ಇಲ್ಲ ಅಂತ ಆಧುನಿಕ ವೈಜ್ಞಾನಿಕ ಪದ್ಧತಿ ಹೇಳಿದರೆ, ಹೆರಿಡಿಟರಿ ಸಮಸ್ಯೆನ ಪ್ರಾಣಾಯಾಮದಿಂದ ಸಂಪೂರ್ಣವಾಗಿ ಗುಣ ಮಾಡಬಹುದಂತ ನಾವು ಈ ಒಂದು ಅನುಭವದ ಮೂಲಕ, ಹತ್ತಾರು ವರ್ಷಗಳ ಅನುಭವದ ಮೂಲಕ ನಿಮ್ಗೆ ಹೇಳ್ತಾ ಇದ್ದೇವೆ. ಹಾಗೆ ಹೆರಿಡಿಟರಿ ಸಮಸ್ಯೆಗೆ ಆ ತಂದೆ ತಾಯಿಗಳ, ಆ ಒಂದು ಅಜ್ಜ ಮುತ್ತಜ್ಜರ ಆ ಒಂದು ವಂಶವಾಹಿನಿಗಳ ಆ ಒಂದು ರೋಗಾದಿಗಳೇ ಕಾರಣಗಳು. ವಂಶವಾಹಿನಿಗಳಲ್ಲಿ ಅಂಟ್ಕೊಂಡ್ಬಂದಿರ್ತವೆ. ಇದಕ್ಕೆ ವಂಶವಾಹಿನಿ ಅಂತ ಕರೀತಾರೆ. ನಮ್ಮ ಅಜ್ಜನಿಂದ ನಮ್ಮ ಅಪ್ಪ ಹುಟ್ಟಿದ, ನಮ್ಮ ಅಪ್ಪನಿಂದ ನಾವು ಹುಟ್ಟಿದ್ದೇವೆ, ನಮ್ಮಿಂದ ನಮ್ಮ ಮಕ್ಕಳು ಹುಟ್ಟುತ್ತವೆ. ಇದಕ್ಕೆ ವಾಹಿನಿ ಅಂತ ಕರೀತಾರೆ. ವಾಹಿನಿ ಅಂದ್ರೆ ಒಂದು ಮಾಧ್ಯಮ. ಆ ಒಂದು ಮಾಧ್ಯಮದಲ್ಲಿ ಹುಟ್ಟುತ್ತಾ ಬರ್ತಾವಿಲ್ಲ ನಾವು. ಆ ಮಾಧ್ಯಮಕ್ಕೆ ಕೆಲವೊಂದಿಷ್ಟು ದೋಷಗಳಿದ್ರೆ ಈ ಒಂದು ಉತ್ಪತ್ತಿಯಾಗಿರ್ತಕ್ಕಂಥ ಪ್ರಾಡಕ್ಟ್ಗೂ ಕೆಲವು ದೋಷಗಳಿರ್ತವೆ. ಪಾತ್ರೆ ಸರಿ ಇಲ್ಲದೆ ಇದ್ರೆ ಆ ಪಾತ್ರೆಯಲ್ಲಿ ರೆಡಿ ಮಾಡಿರ್ತಕ್ಕಂಥ ಆಹಾರದಲ್ಲೂ ಕೂಡ ಅಶುದ್ಧ ಅಂಶಗಳು ಬಂದಿರ್ತಾವಲ್ಲ.
ಹಾಗೆ ಅಶುದ್ಧ ಅಂಶಗಳು ಬಂದಾಗ ಕೆಲವು ಸಂದರ್ಭದಲ್ಲಿ ಅದನ್ನು ನಾವೇನು ಮಾಡ್ಬೋದು, ಮತ್ತೆ ಅದನ್ನು ಸ್ವಚ್ಛ ಮಾಡಬಹುದು. ಅದನ್ನು ಸ್ವಚ್ಛ ಮಾಡದೆ ಯೋಗ, ಆಯುರ್ವೇದ ಇದನ್ನು ಸರಿಯಾಗಿ ತಿಳ್ಕೊಳ್ಳಿ. ಎಲ್ಲ ಹೆರಿಡಿಟರಿ ಸಮಸ್ಯೆಗಳಿಗೂ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ ಅಂತ ಮಾತ್ರ ತಿಳ್ಕೊಳ್ಳಿ. ಹೆದರಕ್ಕೆ ಹೋಗ್ಬೇಡಿ. ಹೆರಿಡಿಟರಿ ನಮ್ಮ ಅಪ್ಪನಿಗಿದೆ, ನಮಗಿದೆ, ನಮಗೆ ಬರುತ್ತಾ ಅಂತ ಏನಾದ್ರು ಭಯ ನಿಮ್ಮಲ್ಲಿ ಬಂತು, ಆ ಭಯದಲ್ಲೇ ಆ ಕಾಯಿಲೆ ಬರುತ್ತೆ. ಯಾಕಂದರೆ ಯದ್ಭಾವಂ ತದ್ಭವತಿ ಅಂತ ಭಾವನೆಗಳಿಂದ ಹೊರಗಡೆ ಬನ್ನಿ. ಶುದ್ಧವಾದ, ಬದ್ಧವಾದ, ಆರೋಗ್ಯಯುತವಾಗಿರ್ತಕ್ಕಂಥ ಜೀವನ ಪದ್ಧತಿಯನ್ನು ನಡೆಸಿ. ಆತ್ಮೀಯರೇ, ತಮಗೇನಾದರೂ ಈ ವಿಚಾರಗಳ ಕುರಿತಾಗಿ ಸಂದೇಹ ಇದ್ದರೆ ಹತ್ತಿರದ ಯೋಗ ಆಯುರ್ವೇದ ಗುರುಗಳನ್ನು ಭೇಟಿಯಾಗಿ ಗುಣವಾಗದ ಸರ್ವ ಸಮಸ್ಯೆಗಳಿಗೂ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡಿ ಅಷ್ಟೇ. ನಮ್ಮ ಚಾನಲ್ ಬರ್ತಕ್ಕಂಥ ಎಲ್ಲ ವಿಚಾರಗಳು ತಮಗಿಷ್ಟ ಆದರೆ ಈ ವಿಡಿಯೋನ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲೂ ಕೂಡ ಪೇಜ್ ಇದೆ, ayurveda tips in kannada ಅಂತ, ಅಲ್ಲೂ ಕೂಡ ತಾವು ನಮ್ಮನ್ನು ಬೆಂಬಲಿಸಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.